ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ ಅಂತಹ ಒಂದು ಅನಿವಾರ್ಯ ಸಂದರ್ಭ ಬಂದೇ ಬರುತ್ತದೆ. ಆ ಸಮಯದಲ್ಲಿ ಅವನಿಗೆ ಹಣ ಬೇಕಾಗಿರುತ್ತದೆ, ಆದರೆ ಆ ಸಮಯದಲ್ಲಿ ಅವನ ಹತ್ತಿರ ದುಡ್ಡು ಇರೋದಿಲ್ಲ ಮತ್ತು ಅಂತಹ ಪರಿಸ್ಥಿತಿಯಲ್ಲಿ ನೀವು ಯಾರಿಗಾದರೂ ಹಣ ಕೇಳಿದರೂ ನಮಗೆ ಸಿಗುವುದಿಲ್ಲ ಮತ್ತು ಇಂತಹ ಪರಿಸ್ಥಿತಿ ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ ಒಂದು ಬಾರಿಯಾದರೂ ಸಂಭವಿಸುತ್ತದೆ. ಒಬ್ಬ ಮನುಷ್ಯ ಎಷ್ಟೇ ಶ್ರೀಮಂತನಾಗಿದ್ದರೂ ಅಥವಾ ಎಷ್ಟೇ ಬಡವನಾಗಿದ್ದರೂ ಅವರ ಜೀವನದಲ್ಲಿ ಇಂತಹ ಸಂದರ್ಭಗಳನ್ನು ಎದುರಿಸಲೇಬೇಕಾಗುತ್ತದೆ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ನಿಮಗೆ ಅಂತಹ ಕೆಲವು ವಿಶೇಷ ಕಾರ್ಯಗಳ ಬಗ್ಗೆ ಹೇಳುತ್ತೇವೆ. ನೀವು ಇದನ್ನು ಮಾಡಿದರೆ ಅದು ನಿಮ್ಮ ಜೀವನವನ್ನು ಸುಧಾರಿಸುತ್ತದೆ. ನಿಮಗೆ ಎಲ್ಲಿಯಾದರೂ ಸಾಂದರ್ಭಿಕವಾಗಿ ಹಣ ಬೇಕಾದರೆ ನಂತರ ಖಂಡಿತವಾಗಿ ನಿಮಗೆ ಯಾವುದಾದರೊಂದು ಮಾರ್ಗವು ಕಂಡುಬರುತ್ತದೆ, ಏಕೆಂದರೆ ಈ ಒಂದು ಕಾರ್ಯವನ್ನು ಮಾಡುವ ಮೂಲಕ ಸ್ವತಃ ಲಕ್ಷ್ಮೀ ದೇವಿಯೇ ಆಕರ್ಷಿತರಾಗುತ್ತಾರೆ. ಈ ಕೆಲಸವನ್ನು ಮಾಡುವ ಮೂಲಕ ಒಬ್ಬ ವ್ಯಕ್ತಿಯು ತನ್ನ ಜೀವನದಲ್ಲಿ ಧನ, ಸಂಪತ್ತು, ಸುಖ, ಶಾಂತಿಯನ್ನು ಪಡೆಯುತ್ತಾನೆ. ಸ್ನೇಹಿತರೆ, ಈ ವಿಡಿಯೋವನ್ನು ನೀವು ಕೊನೆವರೆಗೂ ನೋಡಿ, ನಿಮಗೆ ಎಲ್ಲ ವಿಷಯಗಳು ತಿಳಿಯುತ್ತದೆ. ಅದನ್ನು ಹೇಗೆ ಮಾಡಬೇಕೆಂದು ಎಚ್ಚರಿಕೆಯಿಂದ ಅರ್ಥ ಮಾಡಿಕೊಳ್ಳಲಾಗಿದೆ. ಆದರೆ ಅದಕ್ಕೂ ಮೊದಲು ವಿಡಿಯೋವನ್ನು ಲೈಕ್ ಮಾಡಿ, ಕಾಮೆಂಟ್ ಬಾಕ್ಸ್ನಲ್ಲಿ ಓಂ ನಮಃ ಶಿವಾಯ, ಹರ್ ಹರ್ ಮಹಾದೇವ ಎಂದು ತಪ್ಪದೆ ಬರೆಯಿರಿ. ಇದರಿಂದ ಶಿವನ ಆಶೀರ್ವಾದ ಸದಾ ನಿಮ್ಮ ಜೊತೆ ಇರುತ್ತದೆ, ಏಕೆಂದರೆ ಭಗವಂತ ಶಿವನು ಬ್ರಹ್ಮಾಂಡದ ಗುರು ಮತ್ತು ಯಾವ ವ್ಯಕ್ತಿಯ ಮೇಲೆ ಶಿವನ ಆಶೀರ್ವಾದ ಇರುತ್ತದೆಯೋ ಅಂತಹ ವ್ಯಕ್ತಿಗೆ ಯಾರಿಂದಲೂ ಸೋಲಿಸಲು ಸಾಧ್ಯವಿಲ್ಲ. ಸ್ನೇಹಿತರೆ, ಪ್ರತಿಯೊಂದು ವಿಷಯದ ಹಿಂದೆ ತನ್ನದೇ ಆದ ಗಣಿತವಿರುತ್ತದೆ. ಈ ಗಣಿತವು ತಪ್ಪಾದರೆ ಜೀವನದಲ್ಲಿ ಸಮಸ್ಯೆಗಳು ಬರುತ್ತವೆ. ಸ್ನೇಹಿತರೆ, ನಾವು ಇಲ್ಲಿ ಹೇಳುವ ಕಾರ್ಯವನ್ನು ಮಾಡಲು ಸಹ ಗಣಿತವೇ ಬೇಕು. ನಿಮ್ಮ ಜೀವನದಲ್ಲಿ ಕೆಲಸ ಸಿಗುವುದಿಲ್ಲ, ದುಡ್ಡು ಇರೋದಿಲ್ಲ, ಅಂತಹ ಸನ್ನಿವೇಶಗಳು ಎದುರಾಗುತ್ತವೆ. ಅಥವಾ ನೀವು ಸಾಲದಲ್ಲಿ ಸಿಲುಕಿಕೊಂಡಿದ್ದರೆ ಮತ್ತು ನಿಮ್ಮ ವ್ಯಾಪಾರ ಎಲ್ಲಿಂದಲಾದರೂ ನಡೆಯುವುದಿಲ್ಲ, ಮತ್ತೆ ನಿಮ್ಮ ಜೀವನದಲ್ಲಿ ಸುಖ ಶಾಂತಿ ನೆಲೆಸುವುದಿಲ್ಲ. ಇಲ್ಲಿ ಹೇಳುವ ಈ ಒಂದು ಕ್ರಿಯೆಯನ್ನು ಪ್ರಯತ್ನಿಸಿ, ಏಕೆಂದರೆ ಈ ಕ್ರಿಯೆ ಬಹಳ ಅದ್ಭುತವಾದ ಪ್ರಯೋಜನಗಳನ್ನು ಹೊಂದಿದೆ. ಈ ಕಾರ್ಯವನ್ನು ಮಾಡಲು ನೀವು ಕೇವಲ ಭಗವಾನ್ ಶಿವನ ದೇವಸ್ಥಾನಕ್ಕೆ ಹೋಗಿ ಮತ್ತು ಶಿವಲಿಂಗದ ಮೇಲೆ ಒಂದು ಬಿಲ್ವಪತ್ರೆಯನ್ನು ಅರ್ಪಿಸಿ ಶಿವಲಿಂಗಕ್ಕೆ ನೋಡಿ. ತಕ್ಷಣ ನಿಮ್ಮ ಮನಸ್ಸಿನಲ್ಲಿ ಕೆಲವು ಅಂಕಗಳನ್ನು ಇಟ್ಟುಕೊಳ್ಳಬೇಕು. ಮನಸ್ಸಿನಲ್ಲಿ ಸಂಖ್ಯೆ ಹನ್ನೊಂದು ಅನ್ನು ರಿಪೀಟ್ ಮಾಡಬೇಕು, ಏಕೆಂದರೆ ಈ ಹನ್ನೊಂದು ಸಂಖ್ಯೆ ರುದ್ರ ಭಗವಂತನ ಸಂಕೇತವಾಗಿದೆ. ಅಂದರೆ ಇದು ಅತ್ಯಂತ ಪ್ರಸನ್ನತೆಯ ಸಂಕೇತವಾಗಿದೆ. ಇದೇ ಪ್ರಕಾರ ಮನಸ್ಸಿನಲ್ಲಿ ಸಂಖ್ಯೆ ಹನ್ನೆರಡು ಅನ್ನು ಪುನರಾವರ್ತಿಸಬೇಕು. ಇದು ಭಗವಾನ್ ಸೂರ್ಯನ ಸಂಕೇತವಾಗಿದೆ.
ಆದ್ದರಿಂದ ಎಚ್ಚರಿಕೆಯಿಂದ ಆಲಿಸಿ. ಹನ್ನೊಂದು ಮತ್ತು ಹನ್ನೆರಡು ಇದರ ನಂತರ ನೀವು ಎಂಟು ಸಂಖ್ಯೆಯನ್ನು ಪುನರಾವರ್ತಿಸಬೇಕು. ಈ ಸಂಖ್ಯೆಗಳು ಹಣವನ್ನು ಆಕರ್ಷಿಸುತ್ತವೆ ಎಂದು ಹೇಳಲಾಗುತ್ತದೆ. ಇದು ಲಕ್ಷ್ಮೀ ದೇವಿಯ ಸಂಖ್ಯೆಯೂ ಆಗಿದೆ. ಹಾಗೆಯೇ ಪುನರಾವರ್ತಿಸಬೇಕು. ಮತ್ತು ಅದೇ ರೀತಿಯಲ್ಲಿ ಸಂಖ್ಯೆ ಎರಡು ಅನ್ನು ಸಹ ನಿಮ್ಮ ಮನಸ್ಸಿನಲ್ಲಿ ಪುನರಾವರ್ತಿಸಬೇಕು. ಈ ಸಂಖ್ಯೆ ಅಶ್ವಿನಿ ನಕ್ಷತ್ರಗಳನ್ನು ಆಕರ್ಷಿಸುತ್ತದೆ. ಈ ಅಶ್ವಿನಿ ಕುಮಾರ ನಕ್ಷತ್ರಗಳು ನಿಮಗೆ ಉತ್ತಮ ಆರೋಗ್ಯವನ್ನು ಒದಗಿಸುತ್ತದೆ. ಸ್ನೇಹಿತರೆ, ಅನೇಕ ಜನರ ಜೀವನದ ಸಮಸ್ಯೆಗಳು ಆರೋಗ್ಯಕ್ಕೂ ಸಂಬಂಧಿಸಿವೆ. ಇದರಿಂದ ಅವರು ಆರ್ಥಿಕ ನಷ್ಟ ಅನುಭವಿಸುತ್ತಿದ್ದಾರೆ. ಹಾಗಿದ್ದಲ್ಲಿ ನೀವು ಈ ಸಂಖ್ಯೆಗಳನ್ನು ನೋಟ್ ಮಾಡಿ ಇಟ್ಟುಕೊಳ್ಳಿ. ಹನ್ನೊಂದು, ಹನ್ನೆರಡು, ಎಂಟು ಮತ್ತು ಎರಡು ಈ ಮೂರು ಸಂಖ್ಯೆಗಳನ್ನು ಜೋಡಿಸಿದಾಗ ಸಂಖ್ಯೆ ಮೂವತ್ತ್ಮೂರು ಬರುತ್ತದೆ. ಈ ಸಂಖ್ಯೆಯು ಇಡೀ ಬ್ರಹ್ಮಾಂಡದ ಎಲ್ಲಾ ದೇವರು ಮತ್ತು ದೇವತೆಗಳ ಸಂಖ್ಯೆಯಾಗಿದೆ. ಎಲ್ಲವನ್ನೂ ಈ ನಾಲ್ಕು ಅಂಕೆಗಳಲ್ಲಿಯೇ ಅಡಗಿದೆ. ಆದ್ದರಿಂದ ಸ್ನೇಹಿತರೆ, ನಿಮಗೆ ಈ ಸಂಖ್ಯೆ ಯಾವಾಗ ಬಳಸಬೇಕೆಂದು ಬಳಸಲು ಅಂತಹ ಸಂದರ್ಭಗಳು ನಿಮ್ಮ ಜೀವನದಲ್ಲೂ ಉದ್ಭವಿಸುತ್ತವೆ. ನಿಮಗೆ ಬೇರೆ ಕಡೆ ಹಣ ಬೇಕು ಎಂದು ಯಾರೂ ನಿಮಗೆ ಎಲ್ಲಿಯೂ ಸಹಾಯ ಮಾಡುವುದಿಲ್ಲ ಮತ್ತು ಅವನು ಎಲ್ಲಿಂದಲಾದರೂ ಹಣವನ್ನು ಪಡೆಯುವುದಿಲ್ಲ. ಆಗ ಶಿವ ದೇವಾಲಯಕ್ಕೆ ಹೋಗಿ ಈ ಪರಿಹಾರವನ್ನು ಮಾಡಿ. ಮನಸ್ಸಿನಲ್ಲಿ ಈ ನಾಲ್ಕು ಸಂಖ್ಯೆಗಳನ್ನು ಅಂದರೆ ಹನ್ನೊಂದು, ಹನ್ನೆರಡು, ಎಂಟು ಮತ್ತು ಎರಡು ಅನ್ನು ಇಟ್ಟುಕೊಂಡು ನೀವು ಈ ಕ್ರಿಯೆಯನ್ನು ಈ ರೀತಿ ಪುನರಾವರ್ತಿಸಬೇಕು. ನೀವು ಇದನ್ನು ಕನಿಷ್ಠ ಹದಿನೈದು ನಿಮಿಷಗಳ ಕಾಲ ಮಾಡಬೇಕು. ಈ ಪ್ರಕ್ರಿಯೆಯನ್ನು ನೀವು ಶಿವಲಿಂಗವನ್ನು ನೋಡುತ್ತಲೇ ಇದನ್ನು ಮಾಡಬೇಕು. ಈ ಕ್ರಿಯೆಯನ್ನು ನೀವು ಪ್ರಾರಂಭಿಸುವ ಮೊದಲು ಶಿವಲಿಂಗದ ಮೇಲೆ ಒಂದು ಲೋಟ ನೀರನ್ನು ಅರ್ಪಿಸಿ. ಇದನ್ನು ನೀವು ಮಾತ್ರ ನೀಡಬೇಕಾಗುತ್ತದೆ. ಮತ್ತು ಈ ಪ್ರಕ್ರಿಯೆಯನ್ನು ಮಾಡಿದ ನಂತರವೂ ಒಂದು ಲೋಟ ನೀರನ್ನು ಅರ್ಪಿಸಿ ನಂತರ ನೀವು ನಿಮ್ಮ ಮನೆಗೆ ಬರಬೇಕು. ಕೇವಲ ಇಷ್ಟೇ ಮಾಡಬೇಕು. ನೀವು ಇದನ್ನು ಹನ್ನೊಂದು ದಿನಗಳವರೆಗೆ ಅನ್ವಯಿಸಿದರೆ ನಿಮ್ಮ ಜೀವನದಲ್ಲಿ ಎಷ್ಟೇ ಸಮಸ್ಯೆಗಳಿದ್ದರೂ ಪರವಾಗಿಲ್ಲ, ನಿಮಗೆ ಎಷ್ಟೇ ಹಣ ಬೇಕಾದರೂ ಪರವಾಗಿಲ್ಲ, ಅದು ನಿಮಗೆ ಖಂಡಿತವಾಗಿಯೂ ಸಿಗುತ್ತದೆ. ನೀವು ಅದನ್ನು ಎಲ್ಲಿಂದಾದರೂ ಪಡೆಯುತ್ತೀರಿ. ಈ ಕ್ರಿಯೆ ತುಂಬಾನೇ ಆಶ್ಚರ್ಯಜನಕ ಕ್ರಿಯೆ ಆಗಿದೆ. ಏನು ಮಾಡುವ ಮೂಲಕ ನೀವು ನಿಮ್ಮನ್ನು ಅದ್ಭುತವಾದ ಬದಲಾವಣೆಯನ್ನು ನೋಡುತ್ತೀರಿ. ಏಕೆಂದರೆ ಮನಸ್ಸಿನಲ್ಲಿ ಅನೇಕ ವಿಷಯಗಳನ್ನು ಪುನರಾವರ್ತಿಸುವ ಮೂಲಕ ಅದರ ಪರಿಣಾಮವು ಆತ್ಮದ ಮೇಲೆ ಬೀಳುತ್ತದೆ ಮತ್ತು ಅಲ್ಲಿಂದ ಮಾತ್ರ ಇದು ಹೆಚ್ಚು ಅದ್ಭುತ ಮತ್ತು ಅದ್ಭುತವಾದ ಚಮತ್ಕಾರಗಳನ್ನು ಮಾಡುತ್ತದೆ. ಸ್ನೇಹಿತರೆ, ನೀವು ಈ ಚಟುವಟಿಕೆಯನ್ನು ಪ್ರಾರಂಭಿಸಿದರೆ, ಜೀವನದಲ್ಲಿ ಹಣಕಾಸಿನ ಸಮಸ್ಯೆ ಇದ್ದರೆ ಅಥವಾ ನಿಮ್ಮ ಜೀವನದಲ್ಲಿ ಎಂತಹದ್ದೇ ಸಮಸ್ಯೆ ಇದ್ದರೂ ಎಲ್ಲ ಕೂಡ ನಿವಾರಣೆಯಾಗುತ್ತದೆ. ಸ್ನೇಹಿತರೆ, ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಇಂತಹ ಮುಂದಿನ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.